ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Pavanishivaraj. ನಾನು ಇವತ್ತು ತೋರಿಸುವಂಥ ರೆಸಿಪಿ ಬಿಳಿ ಹೋಳಿಗೆ ಮತ್ತು ಮಾವಿನ ಹಣ್ಣಿನ ಸೀಕರಣೆ. ಬಿಳಿ ಹೋಳಿಗೆ ಮತ್ತು ಮಾವಿನ ಹಣ್ಣಿನ ಸೀಕರಣೆ ಮಾಡಲು ಬೇಕಾಗುವ ಸಾಮಗ್ರಿಗಳು ಹಾಗೂ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ಹೊಸ ವಿಡಿಯೋಸ್ ರೆಸಿಪಿಗಳು ನಿಮಗೆ ಫಸ್ಟ್ ಬರುತ್ತೆ. ಸೀಕರಣೆ ಮತ್ತು ಹೋಳಿಗೆ ಮಾಡಲು ಬೇಕಾಗುವ ಸಾಮಗ್ರಿಗಳು ನೋಡೋಣ ಬನ್ನಿ. ನೋಡಿ, ನಾನು ಈ ಥರ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟು, ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟು, ನಾಲ್ಕು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಇದು ಹಣ್ಣಾಗಿದ್ದಾವೆ, ಸ್ವೀಟ್ ಇದೆ ಇದು. ಮತ್ತು ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಎಣ್ಣೆನ ತಗೊಂಡಿದ್ದೀನಿ. ಈಗ ಮಾಡುವ ವಿಧಾನ, ಮೊದಲು ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದೂವರೆ ಗ್ಲಾಸಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಎರಡು ಕಿ ಎರಡು ಚಿಟಿಗೆಯಷ್ಟು ಉಪ್ಪನ್ನು ಹಾಕಿ, ತದನಂತರ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಣ್ಣೆ ಎಲ್ಲ ಕಡೆ ಹಿಟ್ಟನ್ನು ಹೀರ್ಕೋಬೇಕು, ಆ ಥರ ಮಿಕ್ಸ್ ಮಾಡಬೇಕು ಒಂದ್ಸಲ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊತ ಹಿಟ್ಟನ್ನು ಕಲಿಸ್ಕೋಬೇಕು. ಈ ಹೋಳಿಗೆಗೆ ಹಿಟ್ಟು ಪರ್ಫೆಕ್ಟಾಗಿದ್ದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಕೂಡ ಬೇ ಹೋಳಿಗೆ, ಸಿಹಿ ಹೋಳಿಗೆ ಕೂಡ ನೀವು ಮಾಡ್ಕೋಬೋದು. ಹಬ್ಬದಲ್ಲಿ ಮಾಡ್ತೀವಲ್ಲ ಆ ಥರ ಹೋಳಿಗೆ ಕೂಡ ಇದೇ ಥರ ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಹಿಟ್ಟನ್ನು ಮೆತ್ತಗೆ ಮಾಡ್ಕೋಬೇಕು. ಈ ಬಿಳಿ ಹೋಳಿಗೆ ಮತ್ತು ಮಾವಿನ ಹಣ್ಣಿನ ಸೀಕರಣೆನ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಮಾಡುವಂಥ ಕಮೆಂಟ್ಸು ಮತ್ತೊಬ್ಬರು ನೋಡಿದಾಗ ಅವರು ಕೂಡ ಈ ಒಂದು ರೆಸಿಪಿನ ಅವರ ಮನೆಯಲ್ಲಿ ಟ್ರೈ ಮಾಡ್ತಾರೆ. ಪ್ಲೀಸ್ ಯಾರಾದರೂ ಟ್ರೈ ಮಾಡಿದರೆ ಕಮೆಂಟ್ಸ್ ಹಾಕೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ಥರ ಕಲಿಸ್ಬೇಕು ಹಿಟ್ಟನ್ನು. ಹಿಟ್ಟು ಹೋಳಿಗೆಗೆ ಮಿದುವಾಗಿರಬೇಕು. ನೋಡಿ, ನಾನೀಗ ಹಿಟ್ಟನ್ನು ಕಲಸಿದ್ದೀನಿ. ಇದಕ್ಕೆ ಇನ್ನೂ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಒಂದು ಹಿಟ್ಟಿಗೆ ಎಣ್ಣೆ ತುಂಬ ಜಾಸ್ತಿ ಇದ್ದರೆ ಹಿಟ್ಟು ಸ್ಮೂತಾಗಿ ಬರುತ್ತೆ. ಇದು ಒಂದು ಅರ್ಧ ತಾಸು ಅಥವಾ ಮುಕ್ಕಾಲು ತಾಸು ನೆನೆಯೋದಕ್ಕೆ ಬಿಡಬೇಕು. ನೋಡಿ, ಇಷ್ಟ ಆಗಿರಬೇಕು, ಇಷ್ಟು ಮೆತ್ತಗಿರಬೇಕಿದು ಹಿಟ್ಟು. ನೀವು ಕಲಸಿದಾಗ ಇದು ಇನ್ನೂ ನೆಂದು ಇನ್ನೂ ಮೆತ್ತಗಾಗುತ್ತೆ.
ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ರೆಸಿಪಿಗಳನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಈಗ ಮತ್ತೊಂದು ಸಲ ಎಲ್ಲ ಹಿಟ್ಟನ್ನು ಕಲಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕಿ ಈ ಥರ ಪ್ರೆಸ್ ಮಾಡಿ ಇಡ್ತಾ ಇದ್ದೀನಿ. ಒನ್ ಅವರ್ ನೆನೆಯೋದು ನೆನೆಯೋದಕ್ಕೆ ಬಿಡಬೇಕು ಇದನ್ನು. ನಿಮಗೆ ಟೈಮ್ ಇದ್ದರೆ ಒನ್ ಅವರ್ ಬಿಡಿ, ಇಲ್ಲ ಬೇಗ ಆಗಬೇಕು ಅಂತಂದರೆ ಇನ್ನೂ ಸ್ವಲ್ಪ ಮೆತ್ತಗೆ ಕಲಿಸ್ಬಿಟ್ಟು ಹಾಫ್ ಆನ್ ಅವರ್ ಬಿಟ್ಟರು ನಡೆಯುತ್ತೆ. ನೋಡಿ, ಇಷ್ಟು ಮೆತ್ತಗಿರಬೇಕಿದು. ಇದು ಒನ್ ಅವರ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬಂದಿರುತ್ತೆ ಅಂತ. ಈಗ ಒಂದು ಕಡೆ ನೆನೆಯೋದಕ್ಕೆ ಬಿಟ್ಟಿದ್ದೀನಿ, ಮತ್ತೊಂದು ಕಡೆ ಸೀಕರಣಿಯನ್ನು ರೆಡಿ ಮಾಡೋಣ. ನೋಡಿ, ಹಣ್ಣಾಗಿರುವಂತಹ ಈ ಥರ ಹಣ್ಣಾಗಿರುವಂತಹ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಈ ಥರ ಅದನ್ನು ಮೆತ್ತಗೆ ಮಾಡಬೇಕು, ಕೈಯಿಂದ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡೋದಾಗಲ್ಲ ಒಳಗಡೆ ಹಣ್ಣು ಇನ್ನೂ ಮೆತ್ತಗಾಗುತ್ತೆ. ಆಮೇಲೆ ಒಂದು ಚಾಕುವಿನ ಸಹಾಯದಿಂದ ಒಂದು ಸ್ವಲ್ಪ ಅದನ್ನು ಕಟ್ ಮಾಡಿಬಿಟ್ಟು ಈ ಥರ ಒಂದು ಪಾತ್ರೆಯಲ್ಲಿ ಹಿಂಡಬೇಕು. ನೋಡಿ, ಈ ಥರ ಮಾಡೋದ್ರಿಂದ ಆ ಹಣ್ಣು ಎಲ್ಲ ಪಾತ್ರೆಯಲ್ಲಿ ಬೀಳುತ್ತೆ. ನಂತರ ಈ ಒಂದು ಹಣ್ಣನ್ನು ಓಪನ್ ಮಾಡಿಬಿಟ್ಟು ಒಂದು ಚಾಕುವಿನ ಸಹಾಯದಿಂದ ಈ ಥರ ಎಲ್ಲ ಹಣ್ಣನ್ನು ಕ್ಲೀನಾಗಿ ತಕ್ಕೋಬೇಕು. ಈ ಒಂದು ಮಾವಿನ ಸೀಸನ್ನಲ್ಲಿ ಈ ಥರ ಮಾವಿನ ಹಣ್ಣಿನ ಸೀಕರಣೆ ಮತ್ತು ಹೋಳಿಗೆನ, ಬಿಳಿ ಹೋಳಿಗೆನ ಮಾಡ್ಕೊಂಡು ತಿನ್ನೋದನ್ನು ಮಾತ್ರ ಮರಿಬೇಡಿ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ಅಂದರೂ ತುಂಬಾ ಇಷ್ಟ ಇದು. ಮಾವಿನ ಸೀಸನ್ ಮುಗಿತಾ ಬಂತು, ಇನ್ನೂ ಮಾವಿನ ಸೀಕರಣೆ ಮತ್ತು ಬಿಳಿ ಹೋಳಿಗೆ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತಾಯಿದ್ರು. ಸೊ ನನಗೆ ಸ್ವಲ್ಪ ಹುಷಾರಿದ್ದಿಲ್ಲ, ಸೊ ಹಾಗಾಗಿ ಲೇಟ್ ಆಯಿತು. ಅದರಲ್ಲಿ ಕೆಲವೊಂದು ಕಡೆ ಫಂಕ್ಷನ್ ಬೇರೆ ಹೋಗಿದ್ದೆ, ಸೊ ಹಾಗಾಗಿ ಮಾಡೋದಕ್ಕಾಗಿದ್ದಿಲ್ಲ. ಸೊ ಇವತ್ತು ಮಾಡ್ತಾಯಿದ್ದೀನಿ, ಅದಕ್ಕೆ ಇವತ್ತೇ ಮಾಡಿ ಇವತ್ತೇ ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ಒಂದು ರೆಸಿಪಿನ ಬೇಗ ಹಾಕಬೇಕಾಗಿತ್ತು, ನಾನು ಸ್ವಲ್ಪ ತಡವಾಗಿ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ನಾಲ್ಕು ಮಾವಿನ ಹಣ್ಣನ್ನು ಅದೇ ಥರ ಪ್ರೆಸ್ ಮಾಡಿ ಹಣ್ಣನ್ನು ಎಲ್ಲ ತಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ಅರ್ಧ ಕಪ್ಪಷ್ಟು ಸಕ್ಕರೆನ ಯೂಸ್ ಮಾಡಿದ್ದೀನಿ. ಹಣ್ಣು ತುಂಬ ಹುಳಿ ಇದ್ದರೆ ಇನ್ನೂ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಬೋದು, ಇಲ್ಲ ಸಿಹಿ ಇದೆ ಅಂದರೆ ಸ್ವಲ್ಪ ಮಟ್ಟಿಗೆ ಸಕ್ಕರೆ ಹಾಕಿದರೆ ನಡೆಯುತ್ತೆ. ನೀವು ಸಿಹಿ ತಿನ್ನೋ ಸಿಹಿ ಜಾಸ್ತಿ ತಿನ್ನೋರಾಗಿದ್ದರೆ ಇನ್ನೂ ಸ್ವಲ್ಪ ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಬೋದು. ನೋಡಿ, ಇದೆ ಸಕ್ಕರೆ ಕರಗಿದರೆ ಸೀಕರಣೆ ರೆಡಿ ಆದಂಗೆ. ಇದು ಸಕ್ಕರೆ ಕರಗೋದಕ್ಕೆ ಮತ್ತೊಂದು ಕಡೆ ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಈಗ ಕೆಲವೊಬ್ಬರು ಆ ಸಿಪ್ಪೆನ ಒಂದು ನೀರಲ್ಲಿ ಹಾಕಿ ಸ್ವಲ್ಪ ತೊಳೆದು ಆ ನೀರನ್ನು ಕೂಡ ಈ ಒಂದು ಸೀಕರಣೆಗೆ ಮಿಕ್ಸ್ ಮಾಡ್ತಾರೆ. ಬಟ್ ನನಗದು ಲೈಕ್ ಆಗೋದಿಲ್ಲ, ಸೊ ಹಾಗಾಗಿ ನಾನು ಆ ಥರ ಮಾಡಿಲ್ಲ. ಮತ್ತು ಇದನ್ನು ಸಕ್ಕರೆ ಕರಗೋದಕ್ಕೆ ಒಂದು ಕಡೆ ಬಿಟ್ಟು ಮತ್ತೊಂದು ಕಡೆ ಹೂರಣ ರೆಡಿ ಮಾಡ್ಕೊಳ್ಳೋಣ. ಹೂರಣ ಯಾವುದಪ್ಪ ಅಂದರೆ ಅದೇ ಅಕ್ಕಿ ಹಿಟ್ಟಿಂದ ಮಾಡಬೇಕು. ಒಂದು ಪಾತ್ರೆಗೆ ಮೂರು ಗ್ಲಾಸಷ್ಟು ನಾನು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೆ. ಒಂದು ಗ್ಲಾಸು ಅಕ್ಕಿ ಹಿಟ್ಟಿಗೆ ಎರಡು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ನಾನೀಗ ಎರಡು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಟೋಟಲಾಗಿ ಐದು ಗ್ಲಾಸಷ್ಟು ನೀರು ಹಾಕ್ತೀನಿ. ಬೇಕಾದರೆ ಮಾತ್ರ, ಇನ್ನೂ ಕಮ್ಮಿ ಬಿತ್ತು ಅಂತಂದರೆ ಮಾತ್ರ ಇನ್ನೂ ಒಂದು ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಆ ಐದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ ಈಗ ನಾನು. ಈಗ ಇದು ನೀರು ಚೆನ್ನಾಗಿ ಕುದಿಬೇಕು. ಕುದಿಯುವಾಗ ಹಿಟ್ಟನ್ನು ಹಾಕಿ ಕಲಸಬೇಕು. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈ ಬಿಳಿ ಹೋಳಿಗೆ ಜೊತೆ ಸೀಕರಣಿ ಮತ್ತು ನಮ್ಮ ಮನೆಯಲ್ಲಿ ಇನ್ನೊಂದು ಕರ್ಪುಡಿ ಅಂತ ಮಾಡ್ತೀವಿ. ಸೊ ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ನಾನು ಯಾವಾಗಾದರೂ ಮತ್ತೆ ಶೇರ್ ಮಾಡ್ತೀನಿ. ಬಟ್ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ ಮನೆಯಲ್ಲಿ, ಸೊ ಹಾಗಾಗಿ ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ನಿಮಗೋಸ್ಕರ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಕರ್ಪುಡಿ ಮಾಡೋ ವೀಡಿಯೋನು ಕೂಡ ರೆಡಿ ಮಾಡಿ ಹಾಕ್ತೀನಿ. ನೋಡಿ, ಈಗ ನೀರು ಕುದೀತಾ ಇದೆ. ಈ ಥರ ಒಂದು ಇದನ್ನು ತಗೊಂಡು ಕಲಸೋದ್ರಿಂದ ಯಾವುದೇ ತರಹದ ಗಂಟುಗಳಾಗೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊತ ಕಲಿಸ್ಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಲಸ್ರಿ, ಹಾಗಾದರೆ ಗಂಟುಗಳು ಬೀ ಆಗೋದಿಲ್ಲ. ನಾನು ಹೇಳಿರುವಂತಹ ಮೆಥಡಲ್ಲೇ, ಕನ್ಸಿಸ್ಟೆನ್ಸಿಯಲ್ಲೇ ಅದೇ ಪ್ರಮಾಣದಲ್ಲೇ ನೀರು ಮತ್ತು ಹಿಟ್ಟನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ. ಯಾವುದೇ ತರಹದ ಗಂಟು ಆಗೋದಿಲ್ಲ, ಹೆಚ್ಚು ಆಗೋದಿಲ್ಲ, ಕಡಿಮೆನೂ ಆಗೋದಿಲ್ಲ. ನಾನಿಲ್ಲಿ ಐದು ಜನಕ್ಕೆ ಮಾಡ್ತಾಯಿದ್ದೀನಿ. ನೀವು ಕಮ್ಮಿ ಜನಕ್ಕೆ ಅಂದರೆ ನೋಡಿಕೊಂಡು ನೀವು ಹಿಟ್ಟನ್ನು ಆ್ಯಡ್ ಮಾಡ್ಕೋಬೋದು. ತುಂಬ ಜನ ಇದ್ದರೆ ಸ್ವಲ್ಪ ಹಿಟ್ಟನ್ನು ಆ್ಯಡ್ ಜಾಸ್ತಿ ಮಾಡ್ಕೋಬೋದು, ಕಮ್ಮಿ ಜನ ಇದ್ದರೆ ಹಿಟ್ಟನ್ನು ಕಮ್ಮಿ ಮಾಡ್ಕೋಬೋದು. ಈ ಥರ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಟ್ಟಿ ಆಗ್ತಾ ಆಗ್ತಾ ಇದರಲ್ಲೇ ಮಿಕ್ಸ್ ಮಾಡೋಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಾನು ಒಂದು ಸೌಟನ್ನು ತೊಗೊತಾ ಇದ್ದೀನಿ. ನೋಡಿ, ನಾನು ಆಲ್ರೆಡಿ ಐದು ಗ್ಲಾಸಷ್ಟು ನೀರು ಹಾಕಿದ್ದೆ. ಈಗ ಇನ್ನೊಂದು ಗ್ಲಾಸಷ್ಟು ನೀರನ್ನು ಹಾಕಿ ಒಂದು ಸೌಟ್ ಹಿಂಭಾಗದಿಂದ, ನೋಡಿ ಹಿಂಭಾಗದಿಂದ ಇದನ್ನು ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡೋದ್ರಿಂದ ಯಾವುದೇ ತರಹದ ಒಂದಾದರೂ ಎರಡಾದರೂ ಗಂಟು ಉಳ್ಕೊಂಡಿದ್ರೂ ಕೂಡ ಅದು ಕೂಡ ಒಡೆದೋಗುತ್ತೆ. ಆ್ಯಕ್ಚುಲಿ ಗಂಟು ಇರೋದಿಲ್ಲ, ಉಳು ಇದ್ದರೂ ಕೂಡ ಒಡೆದೋಗುತ್ತೆ ಈ ಥರ ಮಾಡೋದ್ರಿಂದ.
ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಅಡುಗೆ ಕಲಿಯೋರಿಗಂತೂ ಇದು ಒಳ್ಳೆ ಈಸಿಯಾದಂಥ ಮೆಥಡ್ ಅಂತ ಅನಿಸುತ್ತೆ ನನಗನ್ಸಿದ ಮಟ್ಟಿಗೆ. ನಿಮಗೆ ಇದರಲ್ಲೇ ತಿರುವಕ್ಕಾಗಲಿಲ್ಲ ಅಂತಂದರೆ ಮುದ್ದೆ ಮಾಡುವಂಥ ಕೋಲು ಇರುತ್ತಲ್ವ, ಸೊ ನಮ್ಮ ಮನೆಯಲ್ಲಿ ಇಲ್ಲ, ಸೊ ಹಾಗಾಗಿ ನಾನು ಸೌಟಿಂದ ಮಾಡ್ತಾಯಿದ್ದೀನಿ. ಮುದ್ದೆ ಕೋಲಿಂದ ಈ ಥರ ಮಾಡಿದರೂ ಕೂಡ ಗಂಟಿದ್ರೂ ಕೂಡ ಒಡೆದೋಗ್ಬಿಡುತ್ತೆ. ನೋಡಿ, ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಗ್ಯಾಸು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಈ ಥರ ಮಾಡಬೇಕು. ನೋಡಿ, ಎಷ್ಟು ಗಟ್ಟಿ ಆಗ್ತಾ ಬಂತು ಇದು. ನೀವು ಒಂದು ಸಲ ಮಾವಿನಕಾಯಿ ಮಾವಿನ ಹಣ್ಣಿನ ಸೀಸನ್ ಮುಗಿಯುವಷ್ಟರಲ್ಲಿ ಒಂದು ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ನಮ್ಮ ಮನೆಯವರಿಗಂತೂ ಈ ಒಂದು ಬಿಳಿ ಹೋಳಿಗೆ ಮತ್ತು ಸೀಕರಣೆ ಅಂದರೆ ತುಂಬಾ ಇಷ್ಟ. ನೋಡಿ, ಹಿಟ್ಟು ಪರ್ಫೆಕ್ಟಾಗಿ ಹೂರಣ ರೆಡಿ ಆಯಿತು. ಬಿಳಿ ಹೋಳಿಗೆಯ ಹೂರಣ ರೆಡಿ ಆಯಿತು. ಸ್ವಲ್ಪ ಕೈಗೆ ನೀರನ್ನು ಹಚ್ಕೊಂಡ್ಬಿಟ್ಟು ಈ ಥರ ಹಿಟ್ಟನ್ನು ಉಂಡೆ ಉಂಡೆ ಥರ ಮಾಡ್ಕೋಬೇಕು. ಹಿಟ್ಟು ಬಿಸಿ ಇರುತ್ತೆ, ಹುಷಾರಾಗಿ ಮಾಡಿ, ಕೈ ಸುಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಯಾವುದೇ ಒಂದು ತರಹ ಒಂದು ಕೂಡ ಗಂಟಿಲ್ಲ ಇದರಲ್ಲಿ. ನಾನೀಗ ಉಂಡೆ ಉಂಡೆನ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಇಷ್ಟು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆನ ನೀವು ಮಾಡ್ಕೋಬೋದು. ಮತ್ತೊಂದು ಕಡೆ ಒನ್ ಅವರ್ ನೆನೆಯೋದಕ್ಕೆ ಬಿಟ್ಟಿದ್ದೆ ಕಣಕ. ನಾವು ಇದನ್ನು ಕಣಕ ಅಂತ ಕರಿತೀವಿ. ನೀವು ಏನಂತ ಕರಿತೀರಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ನೋಡಿ, ನಾನು ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟು ಮೆತ್ತಗಾಗಿರಬೇಕು, ಹಾಗಾದರೆ ಪರ್ಫೆಕ್ಟಾಗಿ ಹೋಳಿಗೆ ಚೆನ್ನಾಗಿ ಬರುತ್ತೆ. ತುಂಬ ಗಟ್ಟಿ ಇದ್ದರೆ ಕೂಡ ಬರೋದಿಲ್ಲ. ನಾನು ಇಲ್ಲಿ ಎಣ್ಣೆ ಯೂಸ್ ಮಾಡಿ ಎಣ್ಣೆ ಹಚ್ಚಿ ಹೋಳಿಗೆ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಹಿಟ್ಟನ್ನು ಯೂಸ್ ಮಾಡಿ ಹೋಳಿಗೆ ಮಾಡ್ತಾರೆ, ಬಟ್ ಅದು ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ನನಗನ್ಸುತ್ತೆ. ಬಟ್ ಯಾಕಂದರೆ ನಾನು ಒಂದು ಸಲನೂ ಹೋಳಿಗೆ ಅದು ಟ್ರೈ ಮಾಡಿಲ್ಲ. ಸೊ ಟ್ರೈ ಮಾಡಿದರೆ ಹೇಗಿರುತ್ತೆ ಅಂತ ನನಗೂ ಗೊತ್ತಾಗುತ್ತೆ. ಸೊ ನೋಡಿ, ನಾನು ಈ ಥರ ತೆಕ್ಕೊಂಡಲ್ವ, ಈ ಥರ ಬರಬೇಕಾದ ಹಿಟ್ಟು. ಹಾಗಾದರೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ ಅಂತ ಅನ್ ಅರ್ಥ. ನೋಡಿ, ಹಿಟ್ಟು ಕೂಡ ಅಂದರೆ ಕಣಕ ಮತ್ತು ಹೂರಣ ಎರಡೂ ರೆಡಿಯಾಗಿದೆ. ಈಗ ಇದನ್ನು ಉಂಡೆಗಳನ್ನಾಗಿ ಕಟ್ಕೊಳ್ಳೋಣ. ನಿಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆನ ಕಟ್ಕೋಬೋದು. ಮತ್ತು ನಾನು ಈಸಿಯಾಗಿ ಹೋಳಿಗೆ ಮಾಡುವಂಥ ಒಂದು ಮೆಥಡನ್ನು ಹೇಳ್ಕೊಡ್ತೀನಿ.
ಕಣಕ ಮತ್ತು ಹೂರಣ ಎರಡು ಪರ್ಫೆಕ್ಟಾಗಿದ್ದರೆ ಹೋಳಿಗೆ ಮಾಡುವ ಒಂದು ಹೋಳಿಗೆ ಮಾಡೋದು ಒಂದು ದೊಡ್ಡ ಕೆಲಸನೇ ಅಲ್ಲ. ಎಲ್ಲರೂ ಹೋಳಿಗೆ ಮಾಡೋದು ದೊಡ್ಡ ಒಂದು ಕೆಲಸ, ಭಾಳ ಕಷ್ಟ ಅಂತ ಹೇಳ್ತಾ ಇರ್ತಾರೆ. ಸೊ ಎರಡು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ತೊಗೊಂಡ್ರೆ ಯಾವ ಒಂದು ಇದನ್ನು ಇರೋದಿಲ್ಲ, ಈಸಿಯಾಗಿ ಮಾಡ್ಬೋದು. ಹೋಳಿಗೆ ಬರಲಾರ್ದವರು ಕೂಡ ಈ ಒಂದು ಮೆಥಡನ್ನು ಯೂಸ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಹೋಳಿಗೆನ ಮಾಡ್ತಾರೆ. ಹಿಟ್ಟು ಸುಡ್ತಾ ಇರುತ್ತೆ, ಹುಷಾರಾಗಿ ಸ್ವಲ್ಪ ಸ್ವಲ್ಪನೇ ಕೈಗೆ ನೀರು ಹಚ್ಕೊತ ಮಾಡಿ. ನಮಗೆ ಅಭ್ಯಾಸ ಇದೆ, ಸೊ ಹಾಗಾಗಿ ನಾನು ಹಾಗೆ ಕಂಟಿನ್ಯೂ ಆಗಿ ಉಂಡೆನ ಕಟ್ಕೊತಾ ಇದ್ದೀನಿ. ಹಾಗೆ ನಿಮಗೆ ಯಾವುದಾದರೂ ಅಡುಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಉಂಡೆನ ಕಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಇಲ್ಲಿ ವಾಸವಿ ಹೋಳಿಗೆ ಮಾಡುವ ಪೇಪರ್ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ನಮ್ಮನೇಲಿ ಅದನ್ನೇ ಯೂಸ್ ಮಾಡೋದು ನಾವು. ನಾನು ಈಗ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ. ಈ ಒಂದು ಪೇಪರ್ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ನೋಡಿ, ಈ ಥರ ಒಂದು ಕವರ್ ತೊಗೊಂಡಿದ್ದೀನಿ. ಇದು ಎಲ್ಲ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಯಾವುದಾದ್ರು ಸೀರೆ ಬಂದಿದ್ದರೆ ಇಲ್ಲ ಏನಾದರೂ ಬಾಕ್ಸ್ ಪ್ಯಾಕಿಂಗ್ ಏನಾದರೂ ಬಂದಿದ್ದರೆ ಈ ಥರ ಒಂದು ಕವರ್ ಇದ್ದೇ ಇರುತ್ತೆ. ಅದನ್ನು ಬಿಸಾಡಬೇಡಿ, ಅದನ್ನು ಎತ್ತಿಟ್ಕೊಳ್ಳಿ. ಹೋಳಿಗೆ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಅದು. ನೋಡಿ, ನಾನೀಗ ಈಗ ತ ಈ ಥರ ತಕ್ಕೊಂಡಲ್ವ ಹಿಟ್ಟನ್ನು, ಈ ಥರ ಬರಬೇಕದು. ಹಾಗಾದರೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ನನಗೆ ಎಷ್ಟು ಬೇಕೋ ಅಷ್ಟನ್ನು ಕಣಕನ ತೊಗೊತಾ ಇದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ಈ ಥರ ಈ ಥರ ಮಾಡೋದ್ರಿಂದ ಅದು ಸ್ಪ್ರೆಡ್ ಆಗುತ್ತೆ, ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಅದು. ಯಾವುದೇ ತರಹದ ಗಂಟಿರೋದಿಲ್ಲ ಅದರಲ್ಲಿ. ಒಂದು ಸ್ವಲ್ಪ ಅದನ್ನು ಅಗಲ ಮಾಡಿಕೊಂಡು ಈಗ ಅದರೊಳಗೆ ಅಕ್ಕಿ ಹಿಟ್ಟಿನ ಉಂಡೆನ ಅಂದರೆ ಹೂರಣನ ಇಡ್ತಾ ಇದ್ದೀನಿ. ಹೂರಣನ ಇಟ್ಟು ಎಲ್ಲ ಕಡೆ ಈ ಥರ ಕ್ಲೋಸ್ ಮಾಡಬೇಕು ಹಿಟ್ಟನ್ನು. ಎಲ್ಲ ಕಡೆ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಕೈಯಲ್ಲಿ ಎಣ್ಣೆ ಹಚ್ಕೊಂಡು ಎಣ್ಣೆ ಹಚ್ಕೊಂಡ್ಬಿಟ್ಟು ಮೆತ್ತಗೆ ಸ್ವಲ್ಪ ತಟ್ಕೋಬೇಕು. ಈ ಥರ ಈ ಒಂದು ಮೆಥಡಲ್ಲಿ ನೀವು ಮಾಡಿ ಹೋಳಿಗೆ ಮಾಡೋಕ್ಕೆ ಬರಲಾರ್ದವರು ಕೂಡ ಈಗ ಪರ್ಫೆಕ್ಟಾಗಿ ದುಂಡಕ್ಕೆ ತೆಳ್ಳಗೆ ಹೋಳಿಗೆ ಮಾಡ್ಬೋದು. ಸ್ವಲ್ಪ ತಟ್ಕೊಂಡು ಈ ಪೇಪರ್ ಹೇಳಿದ್ನಲ್ವ ಕವರು, ಅದನ್ನು ಇಟ್ಕೊಂಡು ಈ ಥರ ಪ್ರೆಸ್ ಮಾಡ್ತಾ ಬನ್ನಿ, ತಾನಾಗಿಯೇ ತೆಳ್ಳಗೆ ಹೋಳಿಗೆ ಬರುತ್ತೆ.
ಸ್ವಲ್ಪ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಈ ಥರ ತೀಡೋದನ್ನು ಕಲೀರಿ. ನೋಡಿ, ಈಗ ನಾನು ತೀಡ್ತಾ ಇದ್ದೀನಲ್ವ, ಈ ಥರ ಮಾಡೋದ್ರಿಂದ ತುಂಬ ತೆಳ್ಳಗೆ ಮತ್ತು ರೌಂಡ್ ಶೇಪಲ್ಲಿ ಹೋಳಿಗೆ ಬರುತ್ತೆ. ನೀವು ಈ ಮೆಥಡ್ ಯೂಸ್ ಆಗುತ್ತೆ ನೋಡಿ. ಇಷ್ಟ ಆದರೆ ಈ ಮೆಥಡನ್ನು ಫಾಲೋ ಮಾಡ್ಕೊಳ್ಳಿ. ನಿಮಗೆ ಯಾವ ಥರ ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವು ಈ ಒಂದು ಹೋಳಿಗೆನ ತಟ್ಕೋಬೋದು. ಎಲ್ಲಿ ಹರಿದೋಗೋ ಚಾನ್ಸಸ್ ಇರೋದಿಲ್ಲ ಈ ಥರ ಮಾಡೋದ್ರಿಂದ. ಈ ಮೆಥಡ್ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮೆಥಡ್ ಇಷ್ಟ ಆದರೆ ನಿಮ್ಮ ಮನೇಲಿ ಕೂಡ ನೀವು ಇದನ್ನು ಫಾಲೋ ಮಾಡ್ಕೊಳ್ಳಿ. ನೋಡಿ ಎಷ್ಟು ತೆಳ್ಳಗೆ ನಾನು ತಟ್ಕೊಂಡೆ ಅಂತೇಳಿ, ಎಲ್ಲೂ ಕೂಡ ಹೂರಣ ಒಳ ಹೊರಗಡೆ ಬರಲಿಲ್ಲ. ನೋಡಿ, ಈ ಬೀಳೋದೇ ಇಲ್ಲ ಕೂಡ, ಅಷ್ಟು ಚೆನ್ನಾಗಿ ಬಂದಿದೆ ಈ ಒಂದು ಹೋಳಿಗೆ. ನಾನು ಅಂಚನ್ನು ಆಲ್ ಆಲ್ರೆಡಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಂಚು ಚೆನ್ನಾಗಿ ಕಾದಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆನೇ ಹಾಕಿ ಚೆನ್ನಾಗಿ ಸವರ್ಕೊಂಡು ತದನಂತರ ಮಾಡಿರುವಂಥ ಹೋಳಿಗೆನ ಹಾಕ್ತಾಯಿದ್ದೀನಿ. ಈ ಹೋಳಿಗೆ ಪೇಪರು ಸುಡೋದಿಲ್ಲ, ಹಾಗಾಗಿ ಇದನ್ನು ನೀವು ಏನಿಲ್ಲ ಅಂತಂದರೂ ಒಂದು ಐದಾರು ಬಾರಿ ಯೂಸ್ ಮಾಡ್ಕೋಬೋದು. ಈಗ ನೋಡಿ, ನಾನು ಏನೂ ಮಾಡೋದಿಲ್ಲ, ತಾನಾಗಿಯೇ ಹೋಳಿಗೆ ಬಿಡ್ತಾ ಬರುತ್ತೆ. ನಿಮಗೆ ತೋರಿಸ್ತೀನಿ ಕೂಡ ಅದನ್ನು. ನೋಡಿ ಹೇಗೆ ಬಿಡ್ತಾ ಬರುತ್ತೆ, ಅದೇ ಹೋಳಿಗೆ ಬಿಡ್ತಾ ಬರುತ್ತೆ. ಒಂದೆರಡು ಸೆಕೆಂಡ್ಸ್ ಆದರೆ ಸಾಕು, ಅದೇ ಹೋಳಿಗೆನೇ ಬಿಟ್ಬಿಡುತ್ತೆ. ನೀವು ಯಾವುದೇ ಥರದ ಕೈಯಿಂದ ತೆಗಿಬೇಕು ಅಂತ ಏನೂ ಇಲ್ಲ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೂ ಕೂಡ ನಡೆಯುತ್ತೆ. ಯಾಕಂದರೆ ಎಣ್ಣೆಯಲ್ಲೇ ಮಾಡ್ತಾ ಇರ್ತೀವಲ್ವ, ಸೊ ಹಾಗಾಗಿ ಹಾಕೊಂಡ್ರೆ ಹಾಕ್ಕೋಬೋದು, ಇದು ಆಪ್ಷನಲ್ಲು. ಇದು ಒಂದು ಸ್ವಲ್ಪ ಬೆಂದಾದಮೇಲೆ ಎರಡೂ ಬದಿ ಬೇಯಿಸ್ಕೋಬೇಕು. ನೋಡಿ, ನಾನೀಗ ತಿರುವಿ ಹಾಕಿದ್ದೀನಿ. ನೋಡಿ, ಕೆಂಪಾಗೆ ಬೆಂದಿದೆ ಕೂಡ ಇದು. ಇದೇ ಥರ ಎಲ್ಲ ಹೋಳಿಗೆನೂ ರೆಡಿ ಮಾಡ್ಕೋಬೇಕು. ನಾನು ಹೇಳಿರುವಂಥ ಮೆಥಡಲ್ಲಿ ಮತ್ತು ಕನ್ಸಿಸ್ಟೆನ್ಸಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ ಮತ್ತು ಸೀಕರಣೆ. ಹಾಗೆ ಕರ್ಪುಡಿ ವಿಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ತಪ್ಪದೇ ವಿಡಿಯೋ ಮಾಡಿ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಹೋಳಿಗೆ ಜೊತೆ ತಿನ್ನೋದಕ್ಕೆ. ಈಗ ಮತ್ತೊಂದು ಸಲ ಅದನ್ನೇ ಮಗಚಿ ಹಾಕಿ ಈ ಥರ ಫೋಲ್ಡ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಟ್ರಯಾಂಗಲ್ ಶೇಪಲ್ಲಿ ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಎತ್ತಿಡ್ತಾ ಇದ್ದೀನಿ. ನೋಡಿ, ಬಿಳಿ ಹೋಳಿಗೆ ರೆಡಿ ಆಯಿತು. ಮತ್ತು ಮತ್ತೊಂದು ಕಡೆ ಶೀಕರಣಿ ಕೂಡ ರೆಡಿಯಾಗಿದೆ. ನೋಡಿ, ಫೈನಲ್ ಲುಕ್ ಹೀಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹೋಳಿಗೆ ಮತ್ತು ಬಿಳಿ ಹೋಳಿಗೆ ಮತ್ತು ಮಾವಿನ ಹಣ್ಣಿನ ಸೀಕರಣೆ ಫೈನಲ್ ಆಗಿ ರೆಡಿ ಆಯಿತು. ತಿನ್ನೋದಕ್ಕೂ ತುಂಬಾ ರುಚಿಕರವಾಗಿರುತ್ತೆ, ನೋಡೋದಕ್ಕೂ ಕೂಡ ಅಷ್ಟು ಚೆನ್ನಾಗಿದೆ. ನೀವು ಒಂದ್ಸಲ ನಿಮ್ಮ ಮನೇಲಿ ತಪ್ಪದೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರ ಹೊಸ ಹೊಸ ರೆಸಿಪಿಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Thank you for watching.